ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇರುವಂಥ ವಿಚಾರ ಯಾವುದು ಅಂತ ತಮಗೆ ಹೇಳೋದಾದರೆ, ಏನು ನಾವು ಪ್ರಸ್ತುತ ಡಿಜಿಟಲ್ ಯುಗದಲ್ಲಿ ಯು ಪಿ ಐನ ಮೂಲಕ ಏನು ಹಣವನ್ನು ಒಂದು ಖಾತೆಯಿಂದ ಮತ್ತೊಬ್ಬರ ಖಾತೆಗೆ ಏನು ವರ್ಗಾವಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಿಸಿದಂತೆ ಎನ್ ಪಿ ಸಿ ಐ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಸಂಬಂಧಪಟ್ಟಂತೆ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ನಿಮ್ಮ ಎಲ್ಲ ಸ್ನೇಹಿತರು ಹಾಗೂ ಸಂಬಂಧಿಕರುಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕರೇ, ಯು ಪಿ ಐ ಬಳಕೆದಾರರಿಗೆ ಹೊಸ ರೂಲ್ಸನ್ನು ಜುಲೈ ಮೂವತ್ತೊಂದರ ನಂತರ ಅಂದರೆ ಆಗಸ್ಟ್ ಒಂದನೇ ತಾರೀಕಿನಿಂದ ಫೋನ್‌ಪೇ, paytm, ಗೂಗಲ್ ಪೇನಲ್ಲಿ ನೂತನವಾದ ಕೆಲವು ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಇನ್ನು ಮುಂದೆ ನೀವು ದಿನದ ಯಾವುದೇ ಸಮಯದಲ್ಲಿ ಎಷ್ಟೆಂದರಷ್ಟು ಯು ಪಿ ಐ ಮೂಲಕ ಬ್ಯಾಲೆನ್ಸ್ ಚೆಕ್ ಮಾಡೋದು ಸಾಧ್ಯವಿಲ್ಲ. ಜೊತೆಗೆ ಆಟೋ ಪೇ ಪಾವತಿಗೂ ನಿಯಂತ್ರಣ. ಯಾಕೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಒಂದು ಮಹತ್ವದ ತೀರ್ಮಾನವನ್ನು ಪ್ರಕಟಿಸಿದೆ. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಯು ಪಿ ಐ ಬಳಕೆ ಮೇಲೆ ಹೊಸ ನಿಯಮವನ್ನು ಜಾರಿಗೆ ತರಲಿರುವಂಥದ್ದನ್ನು ಪ್ರಸ್ತಾಪ ಮಾಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಈ ಯು ಪಿ ಐನಲ್ಲಿ ಏನೇನು ಬದಲಾವಣೆಗಳಾಗ್ತಿವೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಬ್ಯಾಲೆನ್ಸ್ ಚೆಕ್ ಮಿತಿ. ಅಂದರೆ Google Pay, PhonePe, Paytm ಮೂಲಕ ಇತರೆ ಯು ಪಿ ಐ ಪ್ಲಾಟ್ಫಾರ್ಮ್ಗಳಲ್ಲಿ ಏನು ಪ್ರತಿನಿತ್ಯ ನಾವು ಬ್ಯಾಲೆನ್ಸ್ಗಳನ್ನ ಮಿತಿ ಇಲ್ಲದೆ ಏನು ಚೆಕ್ ಮಾಡ್ತಾ ಇದ್ವಿ, ಅದನ್ನು ಕೇವಲ ಐವತ್ತು ಬಾರಿಗೆ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಮತ್ತು ಏನು ನಾವು ಪದೇ ಪದೇ ಅಂದರೆ ಪ್ರತಿಯೊಬ್ಬ ನಾಗರಿಕರು ಕೂಡ ಫೋನ್‌ಪೇ, ಗೂಗಲ್ ಪೇ ಮತ್ತು paytm ಇನ್ನಿತರ ಯು ಪಿ ಐಗಳನ್ನ ಏನು ಬಳಕೆ ಮಾಡ್ತಾಯಿದ್ರು, ಇದರಿಂದ ಸಿಸ್ಟಮ್ನ ಮೇಲೆ ಏನು ಅತಿಯಾದ ಒತ್ತಡ ಬೀಳ್ತಿದೆ, ಆ ಒತ್ತಡವನ್ನು ಕಡಿಮೆ ಮಾಡಬೇಕು ಅನ್ನೋದು ಕೂಡ ಇದರ ಮೂಲ ಉದ್ದೇಶ ಆಗಿದೆ. ಮತ್ತು ಎರಡನೇ ಬದಲಾವಣೆಯಿಂದ ನಾವು ನೋಡೋದಾದರೆ ಆಟೋ ಪೇ ನಿಯಂತ್ರಣ. ಅಂದರೆ ಪ್ರತಿಯೊಂದು ಆಟೋ ಪೇ ಏನು ನಾವು ಮಾಡ್ತಾ ಇದ್ವಿ ಅದನ್ನ ಒಂದು ಬಾರಿ ಪ್ರಯತ್ನ ಮತ್ತು ಮೂರು ಬಾರಿಗೆ ಮಾತ್ರ ಮರುಪ್ರಯತ್ನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆಟೋ ಪೇ ಮಾಡುವ ಸಮಯವು ನಿಯಂತ್ರಿತವಾಗಿದೆ. ಅಂದರೆ ಬೆಳಿಗ್ಗೆ ಹತ್ತರ ಹಿಂದೆ, ಅಂದರೆ ಹತ್ತು ಗಂಟೆ ಹಿಂದೆ, ಮಧ್ಯಾಹ್ನ ಒಂದರಿಂದ ಸಂಜೆ ಐದರ ನಡುವೆ ಮತ್ತು ರಾತ್ರಿ ಒಂಬತ್ತರ ನಂತರ ಮಾತ್ರ ಆಟೋ ಪೇಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಯು ಪಿ ಐ ತೀರ್ಮಾನಿಸಿದೆ. ಅದೇ ರೀತಿಯಾಗಿ ಮೂರನೇ ಬದಲಾವಣೆ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಖಾತೆ ಲಿಂಕ್ ಪರಿಶೀಲನೆ ಮಿತಿ. ಅಂದರೆ ಯು ಪಿ ಐಯಲ್ಲಿ ಲಿಂಕ್ ಮಾಡಿರುವ ಬ್ಯಾಂಕ್ ಖಾತೆಗಳ ಪಟ್ಟಿಯನ್ನು ಪ್ರತಿದಿನ ಇಪ್ಪತ್ತೈದು ಬಾರಿ ಮಾತ್ರ ನೋಡಬಹುದು. ಅಂದರೆ ಉದಾಹರಣೆಗೆ ನಾವು ತಿಳ್ಕೊಳ್ಳೋದಾದರೆ, ಏನು ನಿಮ್ಮ ಅಕೌಂಟ್ ನಂಬರ್ನಲ್ಲಿ ಯು ಪಿ ಐ ಏನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಪ್ರತಿದಿನ ಕೇವಲ ಇಪ್ಪತ್ತೈದು ಬಾರಿ ಮಾತ್ರ ನಾವು ನೋಡ್ಬೋದಾಗಿದೆ. ಮತ್ತು ನಾಲ್ಕನೇ ಬದಲಾವಣೆ ಏನು ಅಂತ ನಾವು ನೋಡೋದಾದರೆ, ವಹಿವಾಟು ಸ್ಥಿತಿ ಪರಿಶೀಲನೆ ಮಿತಿ. ಅಂದರೆ ಯು ಪಿ ಐ ಮೂಲಕ ವಹಿವಾಟು ಸ್ಥಿತಿಯನ್ನು ಅಧಿಕ ಪಕ್ಷ ಮೂರು ಬಾರಿಗೆ ಮಾತ್ರ ಪರಿಶೀಲಿಸಬಹುದು. ಅಂದರೆ ಏನು ನಾವು ಒಂದು ವಹಿವಾಟನ್ನ ಮಾಡ್ತೀವಿ ಅದನ್ನ ಅಧಿಕ ಪಕ್ಷ ಅಂತಂದರೆ ಹೆಚ್ಚಿಗೆ ಅಂತ ಹೇಳಿದ್ರೆ ಮೂರು ಬಾರಿ ಮಾತ್ರ ಪರಿಶೀಲಿಸ್ಬೋದು. ಅದೇ ರೀತಿಯಾಗಿ ಎರಡನೇದು ನಾವು ನೋಡೋದಾದರೆ, ಪ್ರತಿಯೊಂದು ವಿನಂತಿಗೆ ತೊಂಬತ್ತು ಸೆಕೆಂಡ್ಗಳ ಇಂಟರ್ವೆಲ್ ಇರಬೇಕು. ಅಂದರೆ ಒಂದ್ಸಲಿ ಟ್ರಾನ್ಸಾಕ್ಷನ್ ಆಗೋದು ಮತ್ತೊಂದು ಸರಿ ಅದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದರೆ ಮಿನಿಮಮ್ ತೊಂಬತ್ತು ಸೆಕೆಂಡ್ಗಳು, ಅಂದರೆ ಒಂದೂವರೆ ನಿಮಿಷ ಕಾಲಮಿತಿಯನ್ನು ನಾವು ಕೊಡಬೇಕಾಗ್ತದೆ. ಏನು N C P I U P I ಬಳಕೆದಾರರಿಗೆ ಏನು ಇಷ್ಟೆಲ್ಲ ಬದಲಾವಣೆಗಳನ್ನ ತರಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ, ಮೇ ಇಪ್ಪತ್ತೈದರಲ್ಲಿ ಯು ಪಿ ಐ ಮೂಲಕ ಇಪ್ಪತ್ತೈದು ಲಕ್ಷ ಕೋಟಿ ಮೌಲ್ಯದ ಹದಿನೆಂಟು ಶತಕೋಟಿಗೂ ಹೆಚ್ಚು ವಹಿವಾಟು ನಡೆದಿದೆ. ಅಂದರೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಪಿ ಐನ ಮೂಲಕ ಇಪ್ಪತ್ತೈದು ಲಕ್ಷ ಕೋಟಿಗೂ ಹೆಚ್ಚು ಮೌಲ್ಯದ ಹಣದ ವಹಿವಾಟು ನಡೆದಿರೋದು. ಮತ್ತು ಅದೇ ರೀತಿಯಾಗಿ ಏಪ್ರಿಲ್ನಲ್ಲಿ ಕೇವಲ ಹದಿನೆಂಟು ದಿನಗಳಲ್ಲಿ ನಾಲ್ಕು ಬಾರಿ U P I server down ಆಯಿತು. ಅಂದರೆ ಎಲ್ಲ ಜನತೆಯು ಕೂಡ, ಅಂದರೆ ಎಲ್ಲ ನಾಗರಿಕರು ಕೂಡ ಯು ಪಿ ಐನ ಹೆಚ್ಚಾಗಿ ಬಳಕೆ ಮಾಡ್ತಾ ಇರೋದ್ರಿಂದ ಸರ್ವರು ಡೌನ್ ಆಗಿರುವುದನ್ನು ಕೂಡ ನಾವು ನೋಡ್ಬೋದಾಗಿದೆ. ಮತ್ತು ಕೆಲ ಪೇಮೆಂಟ್ ಸೇವಾ ಪೂರೈಕೆದಾರರು ಹೆಚ್ಚಾಗಿ ಎ ಪಿ ಐ ಕರೆಗಳನ್ನು ಮಾಡುತ್ತಿರುವ ಕಾರಣ ಸಿಸ್ಟಮ್ ಸ್ಪೀಡ್ ಕಡಿಮೆಯಾಗುತ್ತಿದೆ. ಅಂದರೆ ಏನು, ಸರ್ವಿಸ್ ಕೊಡುವಂಥವರು ಕೂಡ ಯು ಪಿ ಐನ್ನೇ ಬಳಕೆ ಮಾಡೋದ್ರಿಂದ ಸರ್ವರು ಮತ್ತು ಸಿಸ್ಟಮ್ಮು ಸ್ಪೀಡ್ ಕಡಿಮೆ ಆಗ್ತಿರುವಂಥದ್ದು ನಾವು ನೋಡ್ಬೋದಾಗಿದೆ. ಮತ್ತು ಈ ತಾಂತ್ರಿಕ ದೋಷಗಳನ್ನು ಸರಿಪಡಿಸಲು ಎನ್ ಸಿ ಪಿ ಐ ಈ ಕ್ರಮಗಳನ್ನು ತೆಗೆದುಕೊಂಡಿದೆ. ಏನು ನಾನೀಗ ಮೇಲೆ ತಿಳಿಸಿದಂಥ ವಿಚಾರಗಳೇನಿದೆ ಇವೆಲ್ಲನೂ ಕೂಡ ಸರಿದೂಗಿಸಬೇಕು ಅನ್ನೋ ಕಾರಣದಿಂದ ಎನ್ ಸಿ ಪಿ ಐ ಈ ಕ್ರಮಗಳನ್ನು ತೆಗೆದುಕೊಂಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಎನ್ ಸಿ ಪಿ ಐನ ಇಷ್ಟೆಲ್ಲ ಬದಲಾವಣೆಗಳಿಂದ ಯಾರ ಮೇಲೆ ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದರೆ, ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡುವವರಿಗೆ ತಪ್ಪದೇ ಅಭ್ಯಾಸ ಬದಲಾವಣೆ ಅಗತ್ಯ. ಏನು ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡ್ತಾಯಿದ್ರು ಅವರು ಈ ಅಭ್ಯಾಸವನ್ನು ಬದಲಾವಣೆ ಮಾಡ್ಕೊಳ್ಳೋದು ಅಗತ್ಯವಾಗ್ತದೆ. ಮತ್ತು ಆಟೋ ಪೇ ಮೂಲಕ ಟೈಮ್ ಸೆನ್ಸಿಟಿವ್ ಬಿಲ್ ಪಾವತಿ ಮಾಡುವವರಿಗೆ ಹೊಸ ಟೈಮಿಂಗ್ಗೆ ಹೊಂದಿಕೊಳ್ಳಬೇಕು. ಅಂದರೆ ಈಗ ಏನಾಗ್ತದೆ, ಆಟೋ ಪೇ ಮೂಲಕ ಏನೋ ಅಮೌಂಟ್ನ ಪೇ ಮಾಡೋಕ್ಕೆ ಏನು ಯು ಪಿ ಐನಲ್ಲಿ ಸೆಟ್ ಮಾಡಿದರು, ಅದನ್ನು ಪಾವತಿ ಏನು ಬಿಲ್ನ ಏನು ಪಾವತಿ ಮಾಡ್ತಾರೋ ಅದನ್ನ ಟೈಮಿಂಗ್ಸ್ಗೆ ಹೊಂದ್ಕೊಳ್ಬೇಕಾಗ್ತದೆ ಆಟೋ ಪೇನ ಅಳವಡಿಸ್ಕೊಂಡಿರುವಂಥ ನಾಗರಿಕರು. ಮತ್ತು ಇದರಿಂದ ಯು ಪಿ ಐ ಬಳಕೆದಾರರಿಗೆ ಉಪಯೋಗಕರ ಸಲಹೆಗಳು ಏನು ಅಂತ ನಾವು ನೋಡೋದಾದರೆ, ಅಗತ್ಯವಿದ್ದಾಗ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಿ. ಅಂದರೆ ನಮ್ಗೆ ಯಾವ ಅವಶ್ಯಕತೆ ಇರುತ್ತೆ ಆವಾಗ ಮಾತ್ರ ಬ್ಯಾಲೆನ್ಸ್ನ ಚೆಕ್ ಮಾಡಬೇಕಾಗ್ತದೆ. ಮತ್ತು ಆಟೋ ಪೇಗಳನ್ನು ಸೂಚಿಸಿದ ಸಮಯದಲ್ಲಿ ಮಾತ್ರ ಆಟೋ ಪೇ ಮಾಡಬೇಕಾಗ್ತದೆ. ಏನಿವಾಗ ಎನ್ ಸಿ ಪಿ ಐನವರು ಆಟೋ ಪೇಗೆ ಸಂಬಂಧಪಟ್ಟಂತೆ ಏನು ಸಮಯನ ನಿಗದಿಪಡಿಸಿದರೆ ಆ ಸಮಯದೊಳಗೆ ಆಟೋ ಪೇನ ಮಾಡಬೇಕಾಗ್ತದೆ. ಮತ್ತು ವ್ಯವಹಾರದ ಸ್ಥಿತಿ ಚೆಕ್ ಮಾಡುವುದು ಹೇಗೆ ಎಂದು ತಿಳಿದುಕೊಂಡು ಸಮಯ ವ್ಯರ್ಥವಾದಂತೆ ನೋಡಿಕೊಳ್ಳಿ. ಏನು ಯಾವುದೇ ಒಂದು ಎನ್ ಸಿ ಪಿ ಐ ಮೂಲಕ ಏನು ಯು ಪಿ ಐನ ಬಳಕೆ ಮಾಡಿಕೊಂಡು ನಾವು ಏನು ಹಣದ ವ್ಯವಹಾರವನ್ನು ಮಾಡ್ತೀವಿ, ಆ ನಾವು ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಯಾವ ಸಮಯವನ್ನು ಎನ್ ಸಿ ಪಿ ಐನವರು ನೀಡಿರ್ತಾರೆ ಅದನ್ನು ನಿಗದಿ ಮಾಡಿದರೆ ಆ ಸಮಯದಲ್ಲಿ ನಾವು ಆಟೋ ಪೇನ ಮಾಡಬೇಕು. ಮತ್ತು ಆ ಸಮಯದಲ್ಲಿ ನಾವು ಯು ಪಿ ಐನ ಬಳಸಬೇಕಾಗ್ತದೆ. ಕೊನೆಯದಾಗಿ ನಾವು ತಿಳ್ಕೊಳ್ಳೋದಾದರೆ, ಯು ಪಿ ಐ ಬಳಕೆದಾರರಾಗಿ ನೀವು ಈ ಬದಲಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡರೆ ಭದ್ರತೆಯ ಜೊತೆಗೆ ವೇಗವನ್ನು ಉಳಿಸಿಕೊಳ್ಳಬಹುದು. ನಿಮ್ಮ ಹಣಕಾಸು ವ್ಯವಸ್ಥೆ ನಿಗದಿತವಾಗಿ ನಡೆಯಬೇಕೆಂದರೆ ಹೊಸ ನಿಯಮಗಳಿಗೆ ಈಗಿನಿಂದಲೇ ತಕ್ಕಂತೆ ತಯಾರಾಗಬೇಕು. ಅಂದರೆ ಏನು, ಯು ಪಿ ಐ ಕಾಲ ಕಾಲಕ್ಕೆ ಸಮಯಕ್ಕೆ ತಕ್ಕಂತೆ ಏನು ಬದಲಾವಣೆಗಳು ತರುತ್ತೆ, ಆ ಬದಲಾವಣೆಗೆ ನಾವು ಹೊಂದ್ಕೊಂಡು ಹೊಂದ್ಕೊಂಡು ಹೋದಾಗ ಮಾತ್ರ ನಾವು ಸಮಯವನ್ನು ಉಳಿತಾಯ ಮಾಡ್ಬೋದು. ಮತ್ತು ಏನು ಹೆಚ್ಚು ಸಮಯವನ್ನು ಯು ಪಿ ಐನಲ್ಲಿ ಕಳೀತಾ ಇದ್ವಿ, ಆ ಸಮಯವನ್ನು ನಾವು ಬೇರೆ ಕೆಲಸ ಕಾರ್ಯಗಳಿಗೆ ಬಳಕೆ ಮಾಡ್ಕೊಳ್ಬೋದು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಏನು ಇಲ್ಲಿವರೆಗೂ ತಾವು ಈ ವಿಡಿಯೋವನ್ನು ತುಂಬ ತಾಳ್ಮೆಯಿಂದ ವೀಕ್ಷಿಸಿದಿರ, ತಮಗೆ ತುಂಬ ಹೃದಯದ ಅಭಿನಂದನೆಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಯು ಪಿ ಐ ಬಳಕೆದಾರರು ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.